ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯ ಹರಿಕಾರ ದುಗನೂರು, ಬಿಚ್ಚಾಲಿ, ಗಿಲ್ಲೆಸೂಗೂರು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿಯಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಬಸನಗೌಡ ದದ್ದಲ್ ಕಾಮಗಾರಿಗಳಿಗೆ ಚಾಲನೆ. ದುಗನೂರು ಗ್ರಾಮದಲ್ಲಿ KKRDB ಮೈಕ್ರೋ ಯೋಜನೆಯಡಿಯಲ್ಲಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ಗುಡಿ, ಶ್ರೀ ಕಡಬೂರು ಗುಡಿ, ಶ್ರೀ ಗುಡಿಕಲ್ ಅಲ್ಲಿಪೀರ ಮಂದಿರ ನಿರ್ಮಾಣ. ಬಿಚ್ಚಾಲಿ ಗ್ರಾಮದಲ್ಲಿ KKRDB ಮೈಕ್ರೋ ಅನುದಾನ ಅಡಿಯಲ್ಲಿ ಚರ್ಚ್ ಹತ್ತಿರ ಸಮುದಾಯ ಭವನ ನಿರ್ಮಾಣ. ಗಿಲ್ಲೆಸೂಗೂರು ಗ್ರಾಮದಲ್ಲಿ KKRDB ಮ್ಯಾಕ್ರೋ ಅನುದಾನ ಅಡಿಯಲ್ಲಿ ಸಮುದಾಯ ಭವನ ನಿರ್ಮಾಣ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ಶ್ರೀ ಮಾರೆಮ್ಮ ಗುಡಿ, ಶ್ರೀ ಗುಡಿಕಲ್ ಅಲ್ಲಿಪೀರ್ ಮಂದಿರ ನಿರ್ಮಾಣ. KKRDB ಮೈಕ್ರೋ ಯೋಜನೆಯಡಿ ಶ್ರೀ ಮಹರ್ಷಿ ವಾಲ್ಮೀಕಿ ಬುಡಕಟ್ಟು ವಸತಿ ಶಾಲೆಗೆ 4 ಕೊಠಡಿ ನಿರ್ಮಾಣ. ಮಾನ್ಯ ಶಾಸಕರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಸೂಗೂರು ಬ್ಲಾಕ್ ಅಧ್ಯಕ್ಷರುಗಳು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ, ಪತ್ರಕರ್ತರು, ರಾಯಚೂರು.
Sir okay.
Nagaraj Gowda basement 5 metre ಮಾತಾಡಲ್ಲ. ಆರೆ ಗಡ್ಬರ
ಸ್ವಲ್ಪ ಕಡೆ ಹೋಗ್ರಿ.
ರಾಯಚೂರು ಗ್ರಾಮೀಣ ವಿಧಾನಸಭಾ
ಸೈಲೆಂಟ್ ಅಣ್ಣ.
ಇವತ್ತೇನು ಮಹರ್ಷಿ ವಾಲ್ಮೀಕಿ ಆಶ್ರಮ ಶಾಲೆಯ ನೂತನವಾಗಿ 1 ಕೋಟಿ ರೂಪಾಯಿಗಳ ಹೆಚ್ಚುವರಿ ಕೊಠಡಿಗಳನ್ನ ಇವತ್ತೇನು ಶಂಕುಸ್ಥಾಪನೆಯನ್ನ ಮಾಡುವಂಥದ್ದು. ಇವತ್ತು ಹಿಂದೆ ಕೂಡ ಈಗಾಗಲೇ ಈ ಕಟ್ಟಡವನ್ನ ನಿರ್ಮಾಣ ಮಾಡಿ ಈಗಾಗಲೇ ಮಕ್ಕಳಿಗೆ ಹಸ್ತಾಂತರಿಸಲಾಗಿದೆ. ಹಾಗಾಗಿ ಒಳ್ಳೆಯ ಸುಸಜ್ಜಿತವಾದಂಥ ಕಟ್ಟಡವನ್ನ ಇಲ್ಲಿ ನಡೀತಾ ಇದೆ ಮತ್ತು ಬಹಳಷ್ಟು ಚಿಕ್ಕ ಮಕ್ಕಳು ಇದರಲ್ಲಿ ಏನು ಶಾಲೆಯಲ್ಲಿ ಇರುವಂಥದ್ದು. ಹಾಗಾಗಿ ಅವರಿಗೆ ಗುಣಮಟ್ಟದ ಆಹಾರ ಆಗಿರ್ಬೋದು ಮತ್ತು ಗುಣಮಟ್ಟದ ಶಿಕ್ಷಣ ಆಗಿರ್ಬೋದು ಮತ್ತು ಮೂಲಭೂತದಲ್ಲಿ ವ್ಯವಸ್ಥಿತವಾಗಿ ಅವ್ರಿಗೆಲ್ಲ ಏನು ಶಾಲೆಯ ಕೊಠಡಿಗಳಾಗಿರ್ಬೋದು, ಇಲ್ಲಿ ಓದುವಂಥ ಪರಿಶಿಷ್ಟ ಪಂಗಡದ ಮಕ್ಕಳು ಮತ್ತು ಪರಿಶಿಷ್ಟ ಜಾತಿಯ ಮತ್ತು OBCಯ ಇಷ್ಟು ಪರ್ಸೆಂಟೇಜ್ ಅಂದರೆ 75% ಪರಿಶಿಷ್ಟ ಪಂಗಡದ ಮಕ್ಕಳು ಇರ್ತಾರೆ. ಆಮೇಲೆ 15% 25% ಅಲ್ಲಿ ಎಲ್ಲ ಉಳಿದ ಅದರ್ಸ್ ಮಕ್ಕಳು ಕೂಡ ಇಲ್ಲಿ ವಾಸ ಆಗಿರುವಂಥವ್ರು. ಹಾಗಾಗಿ ಇವತ್ತು ಆ ಮಕ್ಕಳಿಗೆ ಒಳ್ಳೆಯ ಶಾಲೆಯನ್ನ ಕಟ್ಟಬೇಕಂತ ಉದ್ದೇಶದಿಂದ ಇವತ್ತು 1 ಕೋಟಿ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿ ಇವತ್ತು 2 ಫ್ಲೋರ್ಗಳನ್ನ ಕಟ್ಟಿ ಸಫಿಸೆಂಟ್ ಆಗಿ ಆ ಮಕ್ಕಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಕ್ಲಾಸ್ ರೂಮ್ಗಳನ್ನ ಕೊಡುವಂತ ಕೆಲಸವನ್ನ ಇವತ್ತು ಮಾಡಿದೀವಿ. PWD ಇಲಾಖೆಯ ಇಂಪ್ಲಿಮೆಂಟ್ ಏಜೆನ್ಸಿ ಆಗಿದೆ. ಉತ್ತಮವಾದಂತ ಗುಣಮಟ್ಟದ ಕಟ್ಟಡಗಳನ್ನ ಕಟ್ಟಿ ಆ ಮಕ್ಕಳಿಗೆ ಕೊಡುವಂತ ಕೆಲಸ ಮಾಡಬೇಕು. ಮತ್ತು ಇಲ್ಲಿರುವಂತ ವಾರ್ಡನ್ ಇರ್ಬೋದು ಮತ್ತು ನನ್ನ ಪರಿಶಿಷ್ಟ ಜಾತಿ ಪಂಗಡದ ತಾಲೂಕು ಅಧಿಕಾರಿಗಳು ಆಗಿರ್ಬೋದು, ತಾವೆಲ್ಲರೂ ಕೂಡ ಮಾನಿಟರಿಂಗ್ ಮಾಡುವಂತ ಕೆಲಸವನ್ನ ಮಾಡಿ ಇವತ್ತು ಇಲ್ಲಿ ಸೇರಿರುವಂತ ಎಲ್ಲ ಗ್ರಾಮ ಪಂಚಾಯತಿಯ ನಮ್ಮ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಎಲ್ಲ ಮುಖಂಡರು ಮತ್ತು ಶಿಕ್ಷಣ ಪ್ರೇಮಿಗಳು ಇವತ್ತೇನೆಲ್ಲರೂ ಸೇರಿ ನಾವು ಇದು ಮಾಡೀವಿ. ಹಾಗಾಗಿ ವಿವಿಧ ಕಾರ್ಯಕ್ರಮಗಳು ಈಗಾಗಲೇ ಮಲ್ಲಿಕಾರ್ಜುನ ದೇವಸ್ಥಾನ ಹತ್ರ ಏನು ಅಲ್ಲಿ ಸಮುದಾಯ ಭವನವನ್ನ ಬಹಳ ದಿನಗಳಿಂದ ಶಿವಮಾಲೆ ಹಾಕುವಂತವ್ರು ಕೂಡ ಬಹಳಷ್ಟು ಜನ ಹೊರಗಡೆ ಇರ್ತಿದ್ರು. ಅದು ಕೂಡ ಮತ್ತು ಯಾರಾದ್ರೂ ಮದುವೆಗಳನ್ನ ಮಾಡುವಂತ ಸಂದರ್ಭದಲ್ಲಿ ಬಾ ಕ್ಯಾಂಪ್ನಲ್ಲಿ ಯಾವುದಿರ್ಲಿಲ್ಲ. ಹಾಗಾಗಿ 25 ಲಕ್ಷ ರೂಪಾಯಿಗಳು ಕೂಡ ಇವತ್ತು ಕಲ್ಯಾಣ ಮಂಟಪವನ್ನ ಮಾಡುವಂತದ್ದಾಗಿದೆ. ಅದರ ಜೊತೆಗೆ ಈಗಾಗಲೇ ಮಾರಮ್ಮವನ ದೇವಸ್ಥಾನ, ಗಿಲೇಸುಗೂರು ಗ್ರಾಮದ ಮಾರಮ್ಮವನ ದೇವಸ್ಥಾನ ಈಗಾಗಲೇ 10 ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ವಿ. ಮತ್ತೆ ಗೋಪುರಕ್ಕೆ ಇವತ್ತು 8 ಲಕ್ಷ ರೂಪಾಯಿಗಳನ್ನ ಮತ್ತೆ ಶಾಂಕ್ಷನ್ ಮಾಡೋದ್ರ ಮುಖಾಂತರ ಇವತ್ತು ಏನು ಅಲ್ಪೀರ ಮಂದಿರಕ್ಕೆ ಕೂಡ 5 ಲಕ್ಷ ರೂಪಾಯಿಗಳನ್ನ ಈ ರೀತಿಯಾಗಿ ಗಿಲೇಸುಗೂರು ಗ್ರಾಮದಲ್ಲಿ ಇವತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಜೊತೆಗೆ ದೇವಸ್ಥಾನ ಇರ್ಬೋದು, ಶಾಲೆ ಇರ್ಬೋದು, ಮಂದಿರಗಳಿರ್ಬೋದು, ಒಟ್ಟಾಗಿ ಇವತ್ತು ನಮ್ಮ ಏನು ಸಂಸ್ಕೃತಿ ಮತ್ತು ನಮ್ಮೆಲ್ಲ ಈ ಭಾಗದಲ್ಲಿರುವಂಥವ್ರಿಗೆ ಎಲ್ಲ ಮೂಲಭೂತಗಳಲ್ಲಿ ಬೇಕು. ಮತ್ತು ನಮಗೆ ಶಿಕ್ಷಣ ಆದಂಥ ಶಾಲೆಗಳು ಬೇಕು, ದೇವಸ್ಥಾನಗಳು ಬೇಕು ಮತ್ತು ಮಸೀದಿಗಳು ಬೇಕು, ಮಂದಿರಗಳು, ಈ ರೀತಿಯಾಗಿ ಅವರ ಅಪೇಕ್ಷೆಯಂತೆ ಈ ಕ್ಷೇತ್ರದ ಶಾಸಕನಾಗಿ ಇವತ್ತು ಅವ್ರು ಏನು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅವನ್ನ ಪೂರೈಸುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತಿಲ್ಲಿ ಸೇರಿರುವ.